ಇಪ್ಪತ್ ಮಂದಿ ಅದಾರ್ರಿ ಅವ್ರು. ನಾವ್ ಹೆಸರನ್ನು ಬರ್ಸಿವಿ ಸರ್. ಮತ್ತ ಒಂದ್ ತಾಸು ಬಿಟ್ಟು ಮತ್ತೊಂದು ಹುಡುಗ ತಲ್ಯಾಗ ಕಲ್ಲು ಹಾಕ್ಯಾರ್ರಿ ಅವ್ರ.
ಎಲ್ಲಿ ಹಾಕಿದ್ದದನ್ನ?
ಅಲ್ಲೇ ಅಲ್ಲೇ ರೀ, ಅದ ಅದ ಏರಿಯಾ ರೀ.
ಅದ ಜಾಗ.
ಬೆಂಡಿಗಿರಿ ಲಿಮಿಟ್ದಾಗ ಮಾಡತ್ತಾರ್ರಿ ಅವ್ರ. ಅಲ್ಲಿ ಸೆಟ್ಟಿಂಗ್ ಅದಾರ್ರಿ ಅವ್ರ. ಅಲ್ಲಿ ರೊಕ್ಕ ಕೊಟ್ಟಾರ್ರಿ ಅವ್ರ. ಅಲ್ಲಿ ಮಾಡಿದ್ರ ನಮ್ ಸ ಏನ್ ಆಗಂಗಿಲ್ಲ, ನಮ್ಗೆ ಏನ್ ಹರ್ಕೊಂಡಂಗಿಲ್ಲ ಅಂತ ಅವ್ರಿಗೆ ಮನ್ಸ್ಯಾಗ ಒಂದ್ ತಲ್ಯಾಗ ಕುಂತಿದ್ರಿ ಸರ್ ಅವ್ರು.
ಹ್ಮ್ ಹ್ಮ್
ಬೆಂಡಿಗಿರಿ ಲಿಮಿಟ್ದಾಗ ಮಾಡತ್ತಾರ್ರಿ ಅವ್ರು. ಆ ಬೆಂಡಿಗಿರಿ ಸಾಹೇಬ್ಗ ಮೂರ್ ಸರಿ ನಾವು ಕಂಪ್ಲೇಂಟ್ ಕೊಟ್ಟಿವ್ರಿ. ಈ ಹುಡುಗ ಸತ್ತಿದ್ ಹುಡುಗನು ಒಂದ್ಸತಿ ಹೋಗಿ ಕಂಪ್ಲೇಂಟ್ ಕೊಟ್ಟಾನ್ರಿ, ನನಗ್ ಬೆನ್ನ ಹತ್ತಾರಿ ಸರ್ ಅಂತ. ಏ ಆ ನಾನ್ ನೋಡ್ಕೊಂತೀನಿ ಹೋಗ, ನೀವು ಏನ್ ಮಾಡಿರ್ಬೇಕ. ಅವ್ರ ರೊಕ್ಕ ತಿಂದನ್ರಿ. ಮತ್ತ ನಮ್ಗ ದಮ್ ಕೊಡ್ತಾನ್ರಿ ಬೆಂಡಿಗಿರಿ ಸಾಹೇಬ್. ಏ ನಾವ್ ಇದ್ದಿಲ್ಲ ಅಂದ್ರ ನಿಮ್ಗ ಬಾಳ ಒಜ್ಜಿ ಬಿಡ್ತಾರ್ಲಿ ಅವ್ರ, ಹಂಗ ಹಿಂಗಂತ ನಮ್ಗ ದಮ್ ಕೊಡ್ತಾರ್ರಿ ಕಂಪ್ಲೇಂಟ್ ಕೊಡಾಕ್ ಹೋದ್ರ. ಇದ್ರ ಏನ್ ನ್ಯಾಯ ಇದು? ಆ ಒಂದ್ ಕಡೆ ಒಂದ್ ಕಡೆ ಸಪೋರ್ಟ್ ಕೊಡೋದ, ಒಂದ್ ಕಡೆ ಸಪೋರ್ಟ್ ಕೊಡಂಗಿಲ್ಲ ಅವ್ರು. ಎರಡು ಮಂದಿಗೆ ಏನೈತಿ ಬಗೆಹರಿಸ್ಬೇಕ್ರಿ. ಅವ್ರ ಹಂಗ್ ಮಾಡಂಗಿಲ್ಲ ರೀ. ಅವನ್ ಕಡೆ ರೊಕ್ಕ ತಗೊಂಡ್ ಅವ್ರು ಮಾಡ್ತಾರ್ರಿ ಅವ್ರು.
ಯಾರು ಮರ್ಡರ್ ಮಾಡಿದ್ದವ್ರು ಯಾರು?
ಬಂಗಾರ ಬಾಲ್ಯ, ಅಕೀಬ್, ಅಭಿಷೇಕ್ ಜಾಧವ್, ಗಣೇಶ್ ಜಾಧವ್, ಮೇನ್ ಮೇನ್ ಇದು ಮಾಡ್ಸಾಕ್ ಹಚ್ಚಿದ್ದು ಶ್ಯಾಮ್ ಜಾಧವ್.
ಮೇನ್ ಕಾರಣ ಶ್ಯಾಮ್ ಜಾಧವ್
ಅಲ್ಲಿ ಸ್ಪಾಟ್ ನಾಗ ಯಾರ್ಯಾರು?
ಈಗ ಈ ಸ್ಪಾಟ್ದಾಗ ಅಭಿಷೇಕ್ ಜಾಧವ್ ಇದ್ದಾರೆ, ಗಣೇಶ್ ಜಾಧವ್ ಇದ್ದಾರೆ, ಅಭಿಷೇಕ್ ಜಾಧವ್ ಅಭಿಷೇಕ್ ಜಾಧವ್ ಇದ್ದಾರೆ, ಮತ್ತು ಇವ ಬಂಗಾರ ಬಾಲ್ಯ ಇದ್ದಾರೆ, ಅಕೀಬ್, ಚರಣ್ ದತ್ತ. ಇಷ್ಟ ಮಂದಿಗೆ ನಾವು ನೋಡಿವ್ರಿ. ಇನ್ನೂ ಬಾಳ ಮಂದಿ ಅದಾರ್ರಿ ಅವ್ರ ಮಠ, ನಾ ಅದು ನೋಡಿಲ್ಲ ರೀ. ಇಷ್ಟ ಮಂದಿಗೆ ನಾವು ನೋಡಿವ್ರಿ.
ಬೆಂಗಳೂರು ಮಠ ಹೋಗ್ಯಾರಿ, ಇದಕ್ ಬಿಡಂಗಿಲ್ರಿ ನಾವು.
ಹಾ,
ಇಲ್ಲಿ ಆಗಿಲ್ಲ ಅಂದ್ರ ಆಕ್ಷನ್.
ನಮ್ಮ ಹೆಸರು ಇಮ್ರಾನ್ ನದಾಫ್.
ಸರ್. ಆದ್ರೂ ಬೆಂಡಿಗಿರಿನ್ಯಾಗ ಮೂರ್ ಸಲ ನಾಲ್ಕ್ ಸಲ ಕಂಪ್ಲೇಂಟ್ ಕೊಟ್ಟಿವಿ ನಾವು. ನಮ್ಮ ಹುಡುಗರಿಗೆ ಬೆನ್ನ ಹತ್ತಾಕ್ತಾರಂತ. ಇದ್ರಾಗ ಮೇನ್ ಕಾರಣ ಶ್ಯಾಮ್ ಜಾಧವ್ ರೀ. ಶ್ಯಾಮ್ ಜಾಧವ್ ಎಲ್ಲಾ ಮಾಡ್ಸಾಕ್ತದ್ರಿ ಇದು. ರವಿ ಜಾಧವ್, ಶ್ಯಾಮ್ ಜಾಧವ್, ಅಭಿಷೇಕ್ ಜಾಧವ್, ಗಣೇಶ್ ಜಾಧವ್, ಬಾಲ್ಯ ಬಂಗಾರ ಬಾಲ್ಯ, ಅಕೀಬ್ ಎಲ್ಲಾರ ಅದಾರ ಇದ್ರಾಗ. ಬೆಂಡಿಗಿರಿ ಸಾಹೇಬ ಕಂಪ್ಲೇಂಟ್ ಕೊಟ್ರ ಅವ್ರ ಮ್ಯಾಗ ಕಂಪ್ಲೇಂಟ್ ತಗೊಂಡಿಲ್ಲ ರೀ. ಮೊನ್ನೆ ಹೇಳಿನಿ ಬೆಂಡಿಗಿರಿ ಸಾಹೇಬ್ಗೆ, ನಾ ಏನಂತೀನಿ ಸರ್, ಸರ್ ಹಿಂಗ್ ಹಿಂಗ್ ಮಾಡತ್ತಾರ ಸರ್, ಏನು ಮಾಡಿಲ್ಲ ನಾವು, ಏನ್ ಬಿಟ್ಟಿಲ್ಲ. ಇವ್ರು ತಾನ ಇದ್ ಮಾಡಿ ತಾನ ಇದ್ ಮಾಡಿ ಕೇಶಿ ಇವ್ರು ಇದ್ ಮಾಡ್ತಾರ ಸರ್, ಹುಡುಗರು ಹೊಡ್ಯಾಕ್ತಾರ ಸರ್ ಅಂತ ಹೇಳಿದ ಕೂಡಲೇ ಸಾಹೇಬ್ ಏನಂತಾರ ನಮ್ಗ, ಏನ್ ಅವ್ರು ಬಾಳ ಒಜ್ಜಿ ಬಿಡ್ತಾರ ನಿಮ್ಗ ಅಂತ ಸಾಹೇಬ್ ಬೆಂಡಿಗಿರಿ ಸಾಹೇಬ್. ಎರಡು ಮಂದಿಗೆ ಕಪ್ಪುಟ್ಲಿಂತ ಹೊಡಿತೀನಿ ಅನ್- ಅನ್ನಂಗಿಲ್ಲ ಸಾಹೇಬ. ಒಂದ್ ಸೈಡ್ ಸಬ್ಬರ್ ತಗೊಂತಾನ ಸಾಹೇಬ್ ಬೆಂಡಿಗಿರಿ ಸಾಹೇಬ್. ಎಲ್ಲ ಇದು ಆರ ಆಗಕ್ ಕಾರಣ ಮೊನ್ನೆ ಕಂಪ್ಲೇಂಟ್ ಕೊಟ್ಟಿವಿ, ಕಂಪ್ಲೇಂಟ್ ತಗೊಂಡಿಲ್ಲ ಬೆಂಡಿಗಿರಿ ಸಾಹೇಬ್. ಇಲ್ಲಾಂದ್ರೆ ಇದು ಈ ಘಟನೆ ಆಗ್ತಿತ್ತಿಲ್ಲ ಸರ್. ಮೇನ್ ಇದ್ರ ಕಾರಣ ಬೆಂಡಿಗಿರಿ ಸಾಹೇಬ್.
ಮರ್ಡರ್ ಯಾರು ಮಾಡಿದ್ರು?
ಇದು ಬಂಗಾಳ ಬಾಲ್ಯ, ಅಭಿಷೇಕ್ ಜಾಧವ್, ಮೇನ್ ಕಾರಣ ಶ್ಯಾಮ್ ಜಾಧವ್ ಮಾಡ್ಸಿದ್ರಿ ಇದು
ಇದು ಬಂಗಾರ ಬಾಲ್ಯ, ಅಭಿಷೇಕ್ ಜಾಧವ್,
ಅಣ್ಣ, ಇವತ್ತು ಘಟನೆ ಹೆಂಗ ಆತಂತದ?
ಎಲ್ಲ ಶ್ಯಾಮ್ ಜಾಧವ್. ಹಾ,
ಎಲ್ಲಿ ಎಲ್ಲಿ ಆಗಿದ್ದು, ಏನ?
ಕಟಿಂಗ್ ಶಾಪ್ ಕಟಿಂಗ್.
ಅಣ್ಣ, ಒಂದ್ ಸೆಕೆಂಡ್ ಮಾತಾಡ.
ಮನ್ ರೋಡ್ನ್ಯಾಗ ಕಟಿಂಗ್ ಮಾಡಿಸ್ಕೊನಾಗ ಹೋಗ್ಯಾನ್ರಿ ಅವ.
ಯಾವಾಗ?
ಈ ಅವ್ರ ಮನಿ ಅಲ್ಲೇ ಐತ್ರಿ, ರಾಯಲ್ ಅಪಾರ್ಟ್ಮೆಂಟ್ ಸರ.
ಇವತ್ತ ಇವತ್ತ
ಇವ ಎದ್ರ ಜಗಳನಾಗೂ ಇರಂಗಿಲ್ಲ, ಏನಿಲ್ಲ ರೀ. ಅವನ ಮ್ಯಾಗ ಏನ್ ಒಂದ್ ಕೇಸ್ ಇಲ್ಲ, ಏನಿಲ್ಲ ರೀ. ಪಾಪ ಏನು ಏನು ಮಾಡಂಗಿಲ್ಲ, ಜಗಳ ಗಿಗಳ ಮಾಡಿ ಮಾಡಂಗಿಲ್ಲ ಅವ. ಇವ್ರು ಮಂಟ್ರೋಡ್ದವ್ರ ಅಂತ ಇವ್ರು ಬಂದ್ ಹಾಕಿ ಬ ಬಂಗಾರ ಬಾಳ್ಯ, ಅಭಿಷೇಕ್ ಜಾಧವ್, ಗಣೇಶ್ ಜಾಧವ್ ಎಲ್ಲಾರು ಕೂಡಿಸಿ ಮಾಡ್ಯಾರ. ಇದು ಇದಕ್ಕೆ ಸಪೋರ್ಟ್ ಮಾಡಿದ್ದು ಬೆಂಡಿಗಿರಿ ಸಾಹೇಬ್, ಬೆಂಡಿಗಿರಿ ಸಾಹೇಬ್.
ಅಲ್ಲ, ಇವತ್ತು ಎಷ್ಟ್ ಗಂಟೆಗೆ ಆತಿದ ಅಂತ?
ಆ
ಏಳುವರೆಗೆ ಆಗಿತ್ತು.
ಈ ಏಳುವರೆಗೆ ಆಗಿತ್ತು,
ಘಟನೆ ಎಷ್ಟ್ ಗಂಟೆ?
ಏಳುವರೆಗೆ.
ಏಳುವರೆಗೆ. ಹಾ ಸರ್.
ಏಳುವರೆಗೆ ಆಗೈತಿ. ಅಂದ್ರ ಏನ್ ಮಾಡಾಕತ್ತಿದ್ರಿ ನೀವು? ಅವ್ರ ಹೆಂಗ್ ಬಂದ್ರ?
ಏ ಇಲ್ಲ ಸರ್, ನನಗೂ ಗೊತ್ತಿದ್ದಿಲ್ಲ ರೀ ಸರ್.
ಎಲ್ಲಿ ಅವ್ರು?
ಏ
ತಡಿ ಅಣ್ಣ, ತಡಿ ತಡಿ.
ಅವ್ರ ಸೆಟಲ್ಮೆಂಟ್ ರೀ.
ಅವ್ರು ಶಟಲ್ ಮಾಡ್ದವ್ರಿ. ಇವ ಕಟಿಂಗ್ ಕಟಿಂಗ್ ಮಾಡಿಸ್ಕೊನಾಕ ಹೋಗ್ಯಾನ್ರಿ ಅಲ್ಲಿ.
ಹಾ.
ಕಟಿಂಗ್ ಮಾಡಿಸ್ಕೊನಾಕ ಹೋಗಿ ಹೋಗ ಹಂಗ ಹೊಡ್ದಾರ್ರಿ ಇವ್ರು.
ಹ್ಮ್ ಇವ್ರ ಎಷ್ಟ್ ಜನ ಇದ್ರು?
ಹಾ, ಏನಿಲ್ಲ ರೀ, ಒಬ್ಬ ಎರಡ್ ಮಂದಿ ಇದ್ರು, ಎರಡ್ ಮೂರ್ ಮಂದಿ ಇದ್ರ.
ಇವ್ರ ಎರಡ್ ಮೂರ್ ಮಂದಿ.
ಹಾ, ಮತ್ತೊಬ್ಬ ಹುಡುಗ ಹೊಡ್ದಾರ್ರಿ, ಎರಡ್ ಮಂದಿಗೆ ಹೊಡ್ದಾರ್ರಿ ಸರ್.
ಹಾ.
ಮತ್ತೀಗ ಅಡ್ಮಿಟ್ ಮಾಡೀವಿ ಜಸ್ಟ್ ತಗೊಂಬಂದು.
ಹಾ, ಮತ್ತ ತಗೊಂಡ್ ಬಂದ್ ಮತ್ತಿನ್ನು ಯಾರ್ರಿ?
ಅವ್ರು ಅಡ್ಮಿಟ್ ಮಾಡ್ದವ್ರ ಅವ್ರ ಹೆಸರು ಏನಣ್ಣ? ಈಗ ಇನ್ನೊಬ್ರು ಇನ್ನೊಬ್ರು ತಗೊಂಡ್
ಜಾಕೀರ್, ಜಾಕೀರ್.
ಜಾಕೀರ್ ಅನ್ನೋನ್ರಿ.
ಜಾಕೀರ್ ಅವ್ರಿಗೂ ಹೊಡೆದ್ ಬಿದ್ದೈತಿ.
ಹಾ,
ಹಾ
ಅಂದ್ರೆ ಇವ್ರ ಜೊತೆ ಇದ್ರನ?
ಈಗ ಅವನ್ಗೂ
ಇಲ್ಲ ಇಲ್ಲ, ಆಮೇಲೆ
ಹಾ ಹಾ ಇಲ್ಲ
ಕಲ್ಲು ಹಾಕ್ಯಾರ್ರಿ ಸರ್ ಅವ್ರು.
ಹಾ.
ಅವ್ನ್ಗೆ ಹೊಡೆದು ಹೋಗಿ ಅವ ಏನ ಅಲ್ಲಿ ನಿಂತಾನಂತ.
ಅಲ್ಲಣ್ಣ, ಇವ್ರು ಮಾತಾಡ್ಲಿ, ಯಾಕಂತಂದ್ರ ಸೌಂಡ್ ಬರಲ್ಲ ಅಂತ. ಈಗ ಇನ್ನೊಬ್ರನ್ನ ಕರ್ಕೊಂಡ್ ಬಂದ್ರ ಜಾಕೀರ್ ಅನ್ನೋರ್ನ ಅದ ಟೈಮ್ ಒಳಗ್ ಹೊಡದ್ರ ಹೆಂಗ ಅಂತ.
ಹಾ ರೀ. ನಾ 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 ಒಂದ್ ಮಾತು ಸರ್, ಕಮಿಷನರ್ ಸಾಹೇಬ್, ದಯವಿಟ್ಟು ಕಾಲ್ ಜ ಕೈ ಜೋಡಿಸಿ ನಾ ಇದಿಡ್ತೀನಿ ಸರ್.
ಖುಷಿ ಮಾರ್ಗು ಜಾಗು ಅಗ್ಗೆ ಮಾರೀಶ.
ಬೆಂಡಿಗಿರಿ ಸಾಹೇಬ್ ಮ್ಯಾಗ ಆಕ್ಷನ್ ತಗೋಬೇಕು ಕಮಿಷನರ್ ಸಾಹೇಬ್.
ಇಲ್ಲಂದ್ರ ನಾವು ಪಟ್ ಪಟ್ನೆ ಬಟ್ಟೆ ಮಾಡ್ತೀವಿ ಸರ್. ಅದ ಹೆಣ ತಗೊಂಡ್ರ ನಾವು ಪಟ್ನೆ ಬಟ್ಟೆ ಮಾಡ್ತೀವಿ ಸರ್.
ಬೆಂಡಿಗಿರಿ ಸಾಹೇಬ್ರಿ ಮೇನ್ ಕಾರಣ, ಇವ ಸತ್ತ ಕಾರಣ ಬೆಂಡಿಗಿರಿ ಸಾಹೇಬ್ ಸರ್. ದಯವಿಟ್ಟು ಕಮಿಷನರ್ ಸಾರ್ಗೆ ಕೈ ಜೋಡಿಸಿ ಇಡ್ತೀನಿ ನಾನು. ದಯವಿಟ್ಟು ಬೆಂಡಿಗಿರಿ ಸಾಹೇಬ್ ಮ್ಯಾಗ ಆಕ್ಷನ್.